ಹಾಯ್ ವೀಕ್ಷಕರೇ, ಬಿಗ್ ಬಾಸ್ನ ಮಾತುಕತೆಗೆ ಸ್ವಾಗತ. ಹೊಸ ಪ್ರೊಮೋ ಬಿಟ್ಟಿದ್ದಾರೆ ಆಯ್ತಾ. ಸೊ ಇವಾಗ ಅಫಿಷಿಯಲ್ ಆಗಿ ಸೊ ಕಲರ್ಸ್ ಅವರೇ ಹೊಸದಾಗಿ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಸೊ ಕೇಳಿದ್ರೆ ಶಾಕ್ ಆಗ್ತೀರಾ, ಈಗಾಗಲೇ ನೀವು ಕೂಡ ನೋಡಿರ್ತೀರಿ. ನೋಡೋಣ.
ಹೋದ ವರ್ಷ ವಿನ್ನರಿಗೆ ಐದು ಕೋಟಿ ಚಿಲ್ಲರೆ ವೋಟ್.
ಹೌದು, ಹನುಮಂತ್ ಅವರಿಗೆ ಲಾಸ್ಟ್ ಇಯರ್ ಒಂದು ಫೈವ್ ಕ್ರೋರ್ ಅಷ್ಟು ವೋಟ್ ಬಂದಿತ್ತು.
ಈ ಕ್ರೇಜ್ ಕ್ರಿಯೇಟ್ ಆಗಿ ಈ ಸೀಸನ್ ಅಲ್ಲಿ ಎಷ್ಟು ವೋಟ್ ಬಂದಿರ್ಬೋದು?
Twelve to thirteen C R.
ಎಂಟರಿಂದ ಹತ್ತು ಕೋಟಿ ಬಂದಿದೆ.
ಮೊದಲನೇ ಸ್ಥಾನ ತೋರಿಸ್ತಾ ಇದ್ದೀವಿ. ನಿನ್ನೆ ರಾತ್ರಿ ಟ್ವೆಲ್ ಓ ಕ್ಲಾಕ್ ತನಕ ಬಂದಿರೋ ಅಪ್ಡೇಟ್ ಇದು ಟ್ವೆಂಟಿ ಸೆವೆನ್ ಕ್ರೋರ್.
ಮೂವತ್ತೇಳು ಕೋಟಿಯಷ್ಟು ವೋಟ್ ಬಂದಿದೆ. ಸೊ ಅಲ್ಲಿಗೆ ಸೊ ಅಷ್ಟು ಜನ ನೋಡಿದಾರಾ, ಇದು ಫೇಕು, ಏನೋ ಏನೋ ಮಾಡ್ತಾ ಇದ್ದಾರೆ, ಸೊ ಹಾಗೆ ಹೇಗೆ ಅಂತೇಳಿ ನಿಮ್ಗೆ ಡೌಟ್ಸ್ ಇರ್ಬೋದು. ಸೊ ಆ ಡೌಟ್ಸ್ ಅನ್ನ ಕ್ಲಿಯರ್ ಮಾಡೋಣ. ಸೊ ಮೂವತ್ತ ಏಳು ಕೋಟಿ ನಲ್ವತ್ತೊಂಬತ್ತು ಲಕ್ಷದ ಎಪ್ಪತ್ತೇಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ವೋಟ್ಸ್ ಬಂದಿರೋದು. ಇದನ್ನ ನಾವು ಇಷ್ಟು ಜನ ನೋಡೋರು ಇದಾರಾ ಅಂತ ಹೇಳೋದಾಯ್ತು ಅಂದ್ರೆ ಅದನ್ನ ಡಿವೈಡೆಡ್ ಬೈ ನೈಂಟಿ ನೈನ್ ಮಾಡಿದ್ರೆ, ಒಬ್ಬ ನೈಂಟಿ ನೈನ್ ಹಾಕಿದ್ದಾರೆ ಅಂತ ಹೇಳಿದ್ರೆ, ಸೊ ಅಲ್ಲಿಗೆ ಎಷ್ಟು thirty seven lakhs eighty seven thousand six forty nine. So total ಆಗಿ ಅಷ್ಟು ಬರುತ್ತೆ. ಇದು ನಾನು ಹಾಕ್ತೀನಿ ಅಲ್ಲೇ. ಸೊ ಒಟ್ಟಿನಲ್ಲಿ ಮೂವತ್ತೇಳು ಲಕ್ಷ ಜನ ವೋಟ್ ಹಾಕಿರೋದು. ಸೊ ಇದು ಈ ವೋಟಿಗೆ ಮಾತ್ರ. ಇನ್ನು ಉಳಿದಿರೋಂಥವ್ರಿಗೆ, ರಕ್ಷಿತ್ ಅವ್ರಿಗೆ, ಅಶ್ವಿನಿ ಅವ್ರಿಗೆ, ಇನ್ನು ಉಳಿದಂಥ ಕಂಟೆಸ್ಟೆಂಟ್ಗಳಿಗೆ ಸಪ್ರೇಟ್ ವೋಟ್, ಅದನ್ನ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿಲ್ಲ. ಇಲ್ಲಿ ಬಂದಿರೋಂಥ ಟೋಟಲ್ ವೋಟಲ್ಲಿ ವಿನ್ನರ್ಗೆ ಬಂದಿರೋ ವೋಟು ಅಂತ ಹೇಳ್ತಾ ಇದ್ದಾರೆ, ಹೇಳ್ತಾ ಇರುವಂಥದ್ದು. ಸೊ ಈ ನಿನ್ನೆ ಒಂದು ಟ್ವೆಲ್ ಓ ಕ್ಲಾಕಿಗೆ ಅನ್ಸುತ್ತೆ. ಸೊ ಅಲ್ಲಿ ಕನ್ಸಿಡರ್ ಮಾಡಿದಾಗ thirty seven C R crore ಅಷ್ಟು ಕೋಟಿಯಷ್ಟು ವೋಟ್ ಬಂದಿರೋವಂಥದ್ದು. ಸೊ ಅಲ್ಲಿ ಹನುಮಂತವ್ರ ವೋಟು ಪ್ಲಸ್ ಪ್ರೆಸೆಂಟ್ ಬಂದಿರೋ ವೋಟ್ನ ಕಂಪೇರ್ ಮಾಡ್ತಿದ್ದಾರೆ ಅಂದರೆ, ಸೊ ಇದೇ ಹೈಯೆಸ್ಟ್ ವೋಟು, ಇದೇ ವೋಟು ಈ ಸಲ ವಿನ್ನರ್ಗೆ ಬಂದಿರೋಂಥ ವೋಟು ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಸೊ ಅದು ನಿನ್ನೆ ಟ್ವೆಲ್ ಓ ಕ್ಲಾಕಿಗೆ ಅಂದರೆ, ಸೊ ಇನ್ನೂ ಟೈಮ್ ಇರೋದ್ರಿಂದ, ಸೊ ನಾಳೆ ಬೆಳಗ್ಗೆ ಅಂದರೆ ಸಂಡೇ ಒಂದು ನೈನ್ ಓ ಕ್ಲಾಕ್ ಅನಿಸುತ್ತೆ. So Sunday nine o'clock ತನಕ ಟೈಮ್ ಇರೋದ್ರಿಂದ ಇದು ನನ್ನ ಪ್ರಕಾರ ಒಂದು forty five to fifty C R ಆಗುವಂಥ ಚಾನ್ಸಸ್ ಇದೆ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ಗಿಲ್ಲಿಗೆ ಬಂದಿರೋ ಓಟು ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಮೂವತ್ತೇಳು ಕೋಟಿ ಅಂತಂದ್ರೆ ಬೇರೆ ಯಾರಿಗೂ ಆ ಕ್ರೇಜ್ ಇಲ್ಲ ಬಿಗ್ ಬಾಸ್ ಮನೇಲಿ. ಆಮೇಲೆ ಗಿಲ್ಲಿಗೂ ಮತ್ತೆ ರಕ್ಷಿತನಿಗೂ ಒಂದು ಈಕ್ವಲ್ ವೋಟ್ ಬಂದಿದೆ, ಒನ್ ಸಿ ಆರ್ ಅಥವಾ ಒನ್ ಲ್ಯಾಕ್ ಅಷ್ಟು ಡಿಫ್ರೆನ್ಸ್ ಇದೆ ಅಂತ ಖಂಡಿತವಾಗ್ಲೂ ಇಲ್ಲ. ಗಿಲ್ಲಿಗೆನ ಹೈಯೆಸ್ಟ್ ಬಂದಿರೋವಂಥದ್ದು. ಸೊ ಅದ್ರಲ್ಲಿ ತರ್ಟಿ ಸೆವೆನ್ ಸಿ ಆರ್ ಇವಾಗ ಏನು ನೋಡಿದ್ರಿ ಅದು ಪ್ಲಸ್ ಇನ್ನೂ ನಿಮ್ಗೆ ಒಂದು ಟ್ವೆಲ್ ಅವರ್ಸ್ ಟೈಮ್ ಇದೆ ಅಂತಂದ್ರೂ, ಸೊ ಟ್ವೆಲ್ ಅಲ್ಲ ನೈನ್ ಓ ಕ್ಲಾಕ್ ಅಂದ್ರೂ ಒಂದು ಟ್ವೆಲ್ ಮೇಲೆ ಟ್ವೆಲ್ ಟ್ವೆಲ್ ಅವರ್ಸ್ ಮೇಲೇನೆ ಟೈಮ್ ಇದೆ ಸೊ ವೋಟ್ ಹಾಕೋದಕ್ಕೆ. ಸೊ ನೈಂಟಿ ನೈನ್ ವೋಟ್ಸ್ ಅಂತಂದ್ರೂ ಇನ್ನೂ ಅವರಿಗೆ ಒಂದು ಫಿಫ್ಟಿ ಸಿ ಆರ್ ತನಕ ಆಗ್ಬೋದು, ಇಲ್ಲ forty five to fifty C R ಆಗ್ಬೋದು. ಇದು ಗಿಲ್ಲಿಗೆ ಬರ್ತಾ ಇರೋಂಥ ವೋಟು. ಸೊ ನಾನು ಎಂಟು ಕೋಟಿ ಬಂದಿದೆ ವೋಟ್ ಅಂತೇಳಿ ನಿನ್ನೆ ಒಂದು ಅಪ್ಲೋಡ್ ಮಾಡಿದ ವಿಡಿಯೋದಲ್ಲೇ ಫೇಕು ಅಂತ ಹೇಳ್ತಾ ಇದ್ರಿ. ಹಾಗಾದ್ರೆ ಇದು ಫೇಕಾ? So two hundred percent accurate ಆಗಿರುವಂಥ Total marks. So ಒಟ್ಟಿನಲ್ಲಿ ಮೂವತ್ತೇಳು ಲಕ್ಷ ಮೆಂಬರ್ಸ್ ವೋಟ್ ಮಾಡಿದ್ದಾರೆ. ಸೊ ಅಲ್ಲಿಗೆ ತರ್ಟಿ ಸೆವೆನ್ ಸಿ ಆರ್ ಕೋಟಿಯಷ್ಟು ವೋಟ್ ಬಂದಿರುವಂಥದ್ದು. ಸೊ ಯಾವ ಈ ಒಂದರಿಂದ ಹನ್ನೊಂದು ಹನ್ನೆರಡು ಸೀಸನ್ ತನಕನೂ ಹನ್ನೊಂದನೇ ಸೀಸನ್ ತನಕನೂ ಯಾವ ಕಂಟೆಸ್ಟೆಂಟಿಗೂ ಇಷ್ಟು ವೋಟ್ ಬಂದಿರಲಿಲ್ಲ. So highest vote may be ಈ ಕ್ರೇಜ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಅದೇ ರೀತಿ ಒಳ್ಳೆ ಕ್ವಾಲಿಫೈಡ್ ಇರೋವಂಥ ಕಂಟೆಸ್ಟೆಂಟನ್ನೇ ಗೆಲ್ಲಿಸ್ತಾ ಇರೋದು ಇರುವಂಥ ನಮ್ಮ ಜನ ರಾಜಕೀಯದಲ್ಲೂ ಅದೇ ರೀತಿಯಾಗಿ ಮಾಡಲಿ ಅಂತ ಹೇಳ್ತೀನಿ. ಸೊ ನಿಮ್ಗೆ ಏನು ಅನ್ಸುತ್ತೆ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸೊ ಮೂವತ್ತೇಳು ಕೋಟಿ ವೋಟ್, ಅದರಲ್ಲಿ ನೀವು ಕೂಡ ವೋಟ್ ಹಾಕಿರ್ತೀರಿ ನೈಂಟಿ ನೈನ್. ಸೊ ಆ ಎಲ್ಲ ಒಂದು ಎಫರ್ಟ್ ಇವಾಗ ತರ್ಟಿ ಸೆವೆನ್ ಸಿ ಆರ್ ಆಗಿರೋಂಥದ್ದು. ಸೊ ಒಟ್ಟಿನಲ್ಲಿ ಗಿಲ್ಲಿ ಅಂತೂ ವಿನ್ ಪಕ್ಕ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ರನ್ನರ್ ಅಪ್ಪಲ್ಲಿ ಮೇ ಬಿ ಸ್ವಿಚ್ ಆಗ್ತಾ ಇರ್ಬೋದು. ಸೊ ಈ ಇಷ್ಟು ಕೋಟಿ ವೋಟ್ ಬಂದಿರೋದ್ರ ಬಗ್ಗೆ ನಿಮಗೆಷ್ಟು ಖುಷಿ ಇದೆ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.